ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಕನ್ನಡ ಚಿತ್ರರಂಗದಲ್ಲಿ ವಿಜೃಂಭಿಸಿದ ಕನಸುಗಾರ ವಿ ರವಿಚಂದ್ರನ್ ಎಂದ್ರೆ ಒಂದ್ ಕಾಲದಲ್ಲಿ ಅದ್ಭುತಗಳ ಸರಮಾಲೆ. ತೆರೆಯ ಮೇಲೆ ಅಸಾಧ್ಯವಾದದನ್ನ ಸಾಕಾರಗೊಳಿಸುವ ತಾಂತ್ರಿಕ ಮಾಂತ್ರಿಕ ಎಂಬ ನಂಬಿಕೆ ಪ್ರೇಕ್ಷಕರಲ್ಲಿ ಅಚ್ಚೊತ್ತಿತ್ತು. ಆದ್ರೆ ಇಂದು ಗಾಂಧಿನಗರದ ಪಡಸಾಲೆಗಳಲ್ಲಿ ಕೇಳಿ ಬರ್ತಾ ಇರುವ ಪ್ರಶ್ನೆಗಳೇ ಬೇರೆ. ರವಿಚಂದ್ರನ್ ಅವರ ಆ ಹಳೆಯ ಮಾಟ ಮಂತ್ರಗಳೆಲ್ಲವೂ ಬರೀ ಭ್ರಮೆಯಾಗಿ ಉಳಿಯುತ್ತಿವೆಯೇ? ಸರಣಿ ಸೋಲುಗಳಿಂದ ಕಂಗೆಟ್ಟಿದ್ರು ರವಿಚಂದ್ರನ್ ಅವರು ತಾವು ಹಿಡಿದ ಹಠವೇ ಸಾಧನೆ ಎಂದು ನಂಬಿ ಕುಳಿತಿರುವಂತೆ ಕಾಣ್ತಾ ಇದೆ. ಅವರ ಸಿನಿಮಾ ಜಜ್ಮೆಂಟ್ ಎಷ್ಟು ಹದಗೆಟ್ಟಿದೆ ಎಂದ್ರೆ ಅವರು ಮಾಡುವ ಹೊಸ ಪ್ರಯೋಗಗಳು ಪ್ರೇಕ್ಷಕರಿಗೆ ಕಲಾತ್ಮಕತೆಯ ಬದಲು ಕೇವಲ ಹತಾಶೆಯಂತೆ ಗೋಚರಿಸ್ತಾ ಇದೆ. ಈ ಜಜ್ಮೆಂಟ್ ವೈಫಲ್ಯಕ್ಕೆ ಅತ್ಯಂತ ದೊಡ್ಡ ಮತ್ತು ಕಣ್ಣ ಮುಂದಿರುವ ಉದಾಹರಣೆ ಅಂದ್ರೆ ದಶಕಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಮಂಜಿನ ಹನಿ. ಈ ಸಿನಿಮಾ ರವಿಚಂದ್ರನ್ ಅವರ ಅತಿಯಾದ ನಿರೀಕ್ಷೆ ಮತ್ತು ಬದಲಾಗ್ತಾ ಇರುವ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳದ ಹಠಕ್ಕೆ ಬಲಿಯಾದ ದೊಡ್ಡ ಬಲಿಪಶು ಅಂತಾನೆ ಹೇಳ್ಬಹುದು. ವರ್ಷಗಳ ಕಾಲ ಚಿತ್ರೀಕರಣ ನಡೆಸಿ ಕೋಟಿಗಟ್ಟಲೆ ಹಣ ಸುರಿದ್ರೂ ಕೊನೆಗೆ ಅದು ಪ್ರೇಕ್ಷಕರ ಮುಂದೆ ಬರಲೇ ಇಲ್ಲ. ಬರುತ್ತಿದೆ, ಬರಲಿದೆ ಎಂಬ ಬಿಲ್ಡಪ್ಗಳ ನಡುವೆಯೇ ಅದರಲ್ಲಿದ್ದ ಹೊಸತನವೆಲ್ಲ ಆವಿಯಾಗಿ ಹೋಯಿತು. ಇವತ್ತು ಹೊಸ ತಲೆಮಾರಿನ ಸಿನಿಮಾಗಳು ಎಐ ತಂತ್ರಜ್ಞಾನದತ್ತ ಜಿಗಿತಾ ಇರುವಾಗ ರವಿಚಂದ್ರನ್ ಇಂದಿಗೂ ಮಂಜಿನ ಹನಿಯ ಹಳೆಯ ಗುಂಗಿನಲ್ಲೇ ಇರೋದು ಅವರ ವೃತ್ತಿ ಜೀವನದ ಭವಿಷ್ಯಕ್ಕೆ ಮಾರಕವಾಗ್ತಾ ಇದೆ. ಕಾಲಕ್ಕೆ ತಕ್ಕಂತೆ ಕೋಲ ಕಟ್ಟದಿದ್ದರೆ ಕಲೆ ಕಮರಿ ಹೋಗುತ್ತದೆ ಎಂಬುದಕ್ಕೆ ಈ ಚಿತ್ರವೇ ಸಾಕ್ಷಿ. ಇನ್ನು ಲಿಫ್ಟ್ನಲ್ಲಿ ನಡೆಯುವಂತಹ ಅಪೂರ್ವ ಸಿನಿಮಾದ ಕಥೆಯೂ ಕೂಡ ಇದಕ್ಕಿಂತ ಭಿನ್ನವಾಗೇನಿರ್ಲಿಲ್ಲ. ಹೊಸತನದ ಹೆಸರಿನಲ್ಲಿ ಜನರನ್ನ ಲಿಫ್ಟ್ ಒಳಗೆ ಕೂರಿಸಿ ತತ್ವಶಾಸ್ತ್ರ ಬೋಧನೆ ಮಾಡಿದ್ದು ಅವರ ಜಜ್ಮೆಂಟ್ ಕೊರತೆಗೆ ಹಿಡಿದ ಕನ್ನಡಿಯಾಗಿತ್ತು. ಕೇವಲ ತಾಂತ್ರಿಕ ಕಸರತ್ತು ಮತ್ತು ಗ್ರಾಫಿಕ್ಸ್ ನಿಂದಲೇ ಜನರನ್ನ ಮರಳು ಮಾಡಬಹುದು ಎಂಬ ಭ್ರಮೆಯಲ್ಲಿದ್ದ ಅವರಿಗೆ ಪ್ರೇಕ್ಷಕರು ಸಿನಿಮಾ ಮಂದಿರದಲ್ಲಿ ತಕ್ಕ ಉತ್ತರ ನೀಡಿದ್ರು. ಪ್ರೇಕ್ಷಕರಿಗೆ ಬೇಕಾಗಿದ್ದು ಕಥೆಯ ಜೀವ ಮತ್ತು ಭಾವನೆಗಳು. ಆದ್ರೆ ರವಿಚಂದ್ರನ್ ಅವರಿಗೆ ಬೇಕಾಗಿದ್ದು ಕೇವಲ ಚೌಕಟ್ಟಿನ ಅಲಂಕಾರ ಮತ್ತು ಬಣ್ಣಗಳ ಅಬ್ಬರ ಮಾತ್ರ. ಇದರಿಂದಾಗಿ ಸಿನಿಮಾ ಪ್ರೇಕ್ಷಕರಿಂದ ದೂರವಾಯಿತು. ಅಂತೆಯೇ ರವಿ ಬೋಪಣ್ಣ ಚಿತ್ರದ ವಿಷಯಕ್ಕೆ ಬಂದ್ರೆ, ಮಲಯಾಳಂನ ಅತ್ಯುತ್ತಮ ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್ ಜೋಸೆಫ್ ಚಿತ್ರವನ್ನ ಅವರು ತಮಗೆ ಬೇಕಾದಂತೆ ವಿರೂಪಗೊಳಿಸಿ ಸೋಲನ್ನೊಪ್ಪಿದ್ರು. ಮೂಲ ಸಿನಿಮಾದಲ್ಲಿದ್ದ ಗಂಭೀರತೆಯನ್ನ ಕಳೆದು ಅತಿಯಾದ ಸ್ಲೋ ಮೋಷನ್ ಮತ್ತು ಅನಗತ್ಯ ಬಣ್ಣಗಳ ಲೇಪನ ಮಾಡಿ ಸಿನಿಮಾವನ್ನ ಹಾಳು ಮಾಡಿದ್ದು ಅವರ ಅತಿಯಾದ ಆತ್ಮವಿಶ್ವಾಸದ ಫಲ.
ತನ್ನ ಇಮೇಜ್ ಉಳಿಸಿಕೊಳ್ಳುವ ಭರದಲ್ಲಿ ಸಿನಿಮಾದ ಆತ್ಮವನ್ನೇ ಬಲಿ ಕೊಟ್ಟ ರವಿಚಂದ್ರನ್ ರೀಮೇಕ್ ಚಿತ್ರವನ್ನು ಸಹ ಸರಿಯಾಗಿ ನಿಭಾಯಿಸಲಾಗದ ಸ್ಥಿತಿಗೆ ತಲುಪಿದ್ದಾರೆ ಎಂಬ ಟೀಕೆಗೆ ಗುರಿಯಾದ್ರು. ಈಗ I am god ಎಂಬ ಪ್ರಯೋಗದ ಮೂಲಕ ಮತ್ತೆ ಒಬ್ಬನೇ ಎಲ್ಲವನ್ನು ಮಾಡ್ತೇನೆ ಎಂದು ರವಿಚಂದ್ರನ್ ಹೊರಟಿದ್ದಾರೆ. ಸಂಗೀತ, ಸಾಹಿತ್ಯ, ಸಂಕಲನ, ನಿರ್ದೇಶನ ಹೀಗೆ ಎಲ್ಲದರಲ್ಲೂ ನಾನೇ ಇರಬೇಕು ಎಂಬ ಅವರ ಈ ಏಕವ್ಯಕ್ತಿ ಪ್ರದರ್ಶನದ ಹವ್ಯಾಸ ಸಿನಿಮಾ ಬಿಡುಗಡೆಯಾದಾಗ ಅದನ್ನ ಥಿಯೇಟರ್ನಲ್ಲಿ ತಾನೊಬ್ಬನೇ ನೋಡುವ ಪರಿಸ್ಥಿತಿಯನ್ನ ತಂದಿಟ್ರು ಅಚ್ಚರಿ ಇಲ್ಲ. ಮಾರುಕಟ್ಟೆಯ ನಾಡಿಮಿಡಿತ ಅರಿಯದೆ, ನುರಿತ ತಂಡದ ಸಹಕಾರವಿಲ್ಲದೆ ಮಾಡ್ತಾ ಇರುವ ಈ ಹಠಗಳು ಸೃಜನಶೀಲತೆಯಲ್ಲ, ಬದಲಾಗಿ ತಮ್ಮನ್ನು ತಾವು ಅಧಪತನಕ್ಕೆ ತಳ್ಳಿಕೊಳ್ಳುವ ಹಾದಿ ಎಂದು ಗಾಂಧಿನಗರದ ಪಂಡಿತರು ವಿಶ್ಲೇಷಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ರವಿಚಂದ್ರನ್ ಅವರು ಇಂದಿನ ಸಿನಿಮಾ ಲೋಕದ ವಾಸ್ತವತೆಯನ್ನ ಸಂಪೂರ್ಣವಾಗಿ ಮರೆತಿದ್ದಾರೆ. ತಮ್ಮದೇ ಆದ ಕಾಲ್ಪನಿಕ ಪ್ರಪಂಚದಲ್ಲಿ ವಿಹರಿಸುತ್ತಾ ಹಳೆಯ ಯಶಸ್ಸಿನ ಗುಂಗಿನಲ್ಲಿ ಹೊಸ ಕಾಲದ ಪ್ರೇಕ್ಷಕರನ್ನ ಕಡೆಗಣಿಸ್ತಿದ್ದಾರೆ. ತನ್ನ ಪ್ರಯೋಗಗಳಿಗೆ ಅತಿಯಾದ ಬಿಲ್ಡಪ್ ಕೊಟ್ಟು ಜನರ ದಾರಿ ತಪ್ಪಿಸುವ ಬದಲು ಮೊದಲು ಕಥೆಯ ಸತ್ವದ ಮೇಲೆ ಗಮನ ಹರಿಸಬೇಕಿದೆ. ಇಲ್ದಿದ್ರೆ ಕ್ರೇಜಿ ಸ್ಟಾರ್ ಎಂಬ ಬಿರುದು ಕೇವಲ ಹಳೆಯ ಇತಿಹಾಸದ ಪುಟಗಳಲ್ಲಿನ ನೆನಪಾಗಿ ಉಳಿಯೋದ್ರಲ್ಲಿ ಸಂಶಯವಿಲ್ಲ. ವೀಕ್ಷಕರೇ, ಕನಸುಗಾರನ ಈ ಹಠ ಸೃಜನಶೀಲತೆಯೇ ಅಥವಾ ಹತಾಶೆಯೇ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಸ್ಯಾಂಡಲ್ವುಡ್ನ ಮತ್ತಷ್ಟು ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ sandalwood insider. ಇದು ಕನ್ನಡಿಗರ ಪ್ರತಿಧ್ವನಿ.